ನಮ್ಮ ಭಾಜಪದ ಎಲ್ಲ ಪ್ರಮುಖ ನಾಯಕರನ್ನು ನಾನು ಭೇಟಿ ಮಾಡಿದ್ದೇನೆ, ನನ್ನ ಇಂಗಿತವನ್ನು ವ್ಯಕ್ತಪಡಿಸಿದ್ದೇನೆ. ಜೊತೆಗೆ ನನ್ನ ಏನು ಇಚ್ಛೆ ಇದೆ, ನನ್ನ ಏನು ದೂರದೃ ದೂರದೃಷ್ಟಿ ಇದೆ, ಏನು ವಿಷನ್ ಅಂತ ಏನು ಅಂದ್ಕೊಂಡಿದ್ದೀನಿ, ವಿಶೇಷವಾಗಿ ಚಾಮರಾಜನಗರ ಜಿಲ್ಲೆಗೆ ಇದು ಮೀಸಲಾತ ಮೀಸಲಾತಿ ಕ್ಷೇತ್ರ. ಅದು ಹೆಚ್ಚು ಕಮ್ಮಿ ನಮ್ಮ ಚಾಮರಾಜನಗರ ಕ್ಷೇತ್ರ ನೋಡೋದಾದರೆ ಐವತ್ತು ಭಾಗದಷ್ಟು ಅರಣ್ಯ ಪ್ರದೇಶಗಳಿವೆ. ಇಲ್ಲಿಗೆ ಹೆಚ್ಚಿಗೆ ಆಗಂತಹ ಟೂರಿಸಂ ಡೆವಲಪ್ಮೆಂಟ್ ಆಗಂಥದ್ದು, ಮತ್ತು ಇನ್ನೊಂದು ಇಂಡಸ್ಟ್ರೀಸ್ ತರಂಥದ್ದು, ಈ ಎರಡು ಕಲ್ಪನೆ ನನ್ನಲ್ಲಿದೆ. ಎರಡೂ ತಂದು ಕ್ಷೇತ್ರವನ್ನು ಅಭಿವೃದ್ಧಿ ಮಾಡಬೇಕು ಅಂತ ಒಂದು ಒಂದು ವಿಷನ್ ಅಂತ ಒಂದು ಇಟ್ಕೊಂಡಿದ್ದೀನಿ, ಒಂದು ದೂರದೃಷ್ಟಿ ಅಂತ ಇಟ್ಕೊಂಡಿದ್ದೀನಿ. ಇದನ್ನೆಲ್ಲ ನಾನು ನಮ್ಮ ಪಕ್ಷದ ಹಿರಿಯರಿಗೆ, ಮುಖಂಡರಿಗೆ ಮನವರಿಕೆ ಮಾಡಿಕೊಟ್ಟಿದ್ದೀನಿ. ಮಾಡಿಕೊಟ್ಟಂಥದ್ದಲ್ಲಿ ಅವರು ಸಹ ಇದಕ್ಕೆ ಸಹಮತ ಒಪ್ಪಿಸಿದ್ದಾರೆ. ಅವರು ಪ್ರಯತ್ನ ಪಡ್ತಾರೆ, ಜನಗಳ ಅಭಿಪ್ರಾಯಗಳನ್ನು ತಗೊಳ್ತಾರೆ. ತಗೊಂಡು ಸೂಕ್ತ ಸಮಯದಲ್ಲಿ ನಿರ್ಧಾರ ತಗೊಂಡು ನನಗೆ ಈ ಬಾರಿ ಟಿಕೆಟ್ ಕೊಟ್ಟು, ಭಾಜಪದಿಂದ ಟಿಕೆಟ್ ಕೊಟ್ಟು ಇನ್ನು ಗೆಲ್ಸಂಥದ್ದು ಕಾರ್ಯ ಕೆಲಸಗಳನ್ನು ಸಹ ನಮ್ಮ ಭಾಜಪ ಪಕ್ಷ ಮಾಡುತ್ತೆ ಅಂತ ನಾ ಭರವಸೆ ಕೊಟ್ಟಿದ್ದಾರೆ ನನಗೆ.